ಏನಾದ್ರೂ ಇರ್ಲಿ, ನಾನು ಮತ್ತೆ ಸಂಗೀತ ಓಕೆ ಡಿಫ್ರೆನ್ಸಸ್ ಇತ್ತು, ಬಟ್ ನಾವು ಮಾತಾಡ್ತಾ ಇದ್ವಿ. ಕಾರ್ತಿಕ್ ನಾನು ನಾವು ಫೈಟ್ ಮಾಡಿದ್ವಿ, ಹೌದು ಅದಾಗಿತ್ತು. ಬಟ್ ನಾನು ಹೋಗ್ಬಿಟ್ಟು ನನ್ಗೆ ಯಾವಾಗ ತಪ್ಪನ್ಸ್ತು, ನಾನು ಯಾವಾಗ ತಪ್ಪಿದೀನಿ ಅಂತ ನಂಗೆ ಗೊತ್ತಾಗುತ್ತೆ, ಓಕೆ ಸಾರಿ ಅಂತ ಕೇಳ್ಕೊ ಕೇಳಿದೆ. ಅಂಡ್ ಡಿಫ್ರೆನ್ಸಸ್ ಎಲ್ಲ ಸಾರ್ಟ್ ಔಟ್ ಆಯ್ತು. ಓಕೆ ಫೈನ್, ಮಾತಾಡ್ ಮಾತಾಡಕ್ಕೆ ಶುರು ಮಾಡ್ತೀವಿ. ತುಕಾಲಿ ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ದೆ. ಬಟ್ ಸಿ ಯಾ ಎಲ್ಲರೂ ನನ್ನ ಜೊತೆ ಚೆನ್ನಾಗಿ ಮಾತಾಡಲ್ಲ ತಾನೆ. ಸೊ ಅವರು ಚೆನ್ನಾಗಿ ಮಾತಾಡ್ಲಿಲ್ಲ ಅಂದ್ರೆ ನಾನು ಏನಕ್ಕೆ ಯಾವಾಗಲೂ ಹೋಗಿ ಚೇಸ್ ಮಾಡಬೇಕು?
ಹ್ಮ್ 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 ಓಕೆ.
ಅದ್ ಮಾಡಕ್ ಹೋಗಲ್ಲ ನಾನು. ನಾನು ಆ ಥರ ನಾನು ಆ ಥರ ಅಲ್ಲ. ನನ್ ಯಾರಕ್ಕೆ ನಾನು ಯಾರ ಜೊತೆ ವೈಬ್ ಆಗ್ತೀನೋ ಅವ್ರಿಗೂ ಆ ರೆಸಿಪ್ರೊಕೇಶನ್ ಬರಬೇಕು. ಆ ರೆಸಿಪ್ರೊಕೇಶನ್ ಇರ್ಲಿಲ್ಲ ಅಂದ್ರೆ ನಾನು ಏನಕ್ಕೆ ಮಾತಾಡ್ಬೇಕು?
ಹ್ಮ್
ಸೊ ಸಿ, ಮೈಕಲ್ ಅವರು ಅವ್ರ ಜೊತೆ ಮಾತಾಡ್ತಾ ಇದ್ರು ಅಂಡ್ ಅವರು ಖುಷಿಯಾಗಿರ್ತಾ ಇದ್ರು. ಅವರು ಅವರು ಅದು ಒಂಥರ ಓಕೆ ಈ ತರ ಮೆಂಟಾಲಿಟಿ ಇದೆ, ಲೈಕ್ ಚಿಲ್ ಮೆಂಟಾಲಿಟಿ ಆ ಥರ ಇದೆ ಅವ್ರಿಗೆ.
ಹ್ಮ್
ಅಂಡ್ ಅವರು ಅವ್ರ ಪ್ರಕಾರನೇ ಆ ಥರ ಇರ್ತಾ ಇದ್ರು.
ಹ್ಮ್
ಅಟ್ the same time ಅವ್ರು ನನ್ನ ಜೊತೆನೇ ಇರ್ತಾ ಇದ್ರು. It wasn't like okay ಬರೀ ನಾನೇ ಅವ್ರ ಹಿಂದ್ಗಡೆ ಹೋಗ್ತಾನೆ ಇದೆ ಅಂತ. ಯಾರ ಯಾರು ಏ ಯಾಕೆ ಅದು ಅನ್ಕೋತಾ ಇದ್ದಾನಂತ ನಂಗೆ ಗೊತ್ತಾಗ್ತಾ ಇಲ್ಲ.
ಹ್ಮ್
ಅವರು ಅವರೇ ಬರ್ತಾ ಇದ್ರು, ಅವ್ರು ನನ್ನ ಪಕ್ಕ ಕೂತ್ಕೋತಾ ಇದ್ರು. ಅವರು ಬಂದ್ಬಿಟ್ಟು ನನ್ ಯುನೋ ಟೇಬಲ್ ಅಲ್ಲಿ ಕೂತ್ಕೊಳ್ಳುವಾಗ, ಊಟ ಮಾಡುವಾಗ ಅವ್ರು ನನ್ನ ಪಕ್ಕ ಕೂತ್ಕೋತಾ ಇದ್ರು.
ಹ್ಮ್
ಇಲ್ಲ ಅಂದ್ರೆ ಕಿಚನ್ ಅಲ್ಲಿ ಇರುವಾಗ ಅವ್ರು ಬರ್ತಾ ಇದ್ರು. ಇಲ್ಲ ಇದು ಟೂ ವೇ ಸ್ಟ್ರೀಟು, ನಾವಿಬ್ರು ಆ ತರ ಮಾಡ್ತಾ ಇದ್ವಿ. ನಾನ್ ಇದು ರೂಮಲ್ಲಿ ಇರುವಾಗ ಲೈಕ್ ಮೇಕಪ್ ಮಾಡುವಾಗ ಅವ್ರು ಬರ್ ಬಂದು ಕೂತ್ಕೋತಾ ಇದ್ರು. ಇಲ್ಲಾಂದ್ರೆ ಮೇಕಪ್ ತೆಗೆಯುವಾಗ ಬಂದು ಕೂತ್ಕೋತಾ ಇದ್ರು. ಸೊ ಇಲ್ಲಾಂದ್ರೆ ನಾನು ಆಚೆ ಅಲ್ಲಿ ಹೋಗ್ಬಿಟ್ಟು ಕೂತ್ಕೊಂಡಿದ್ರೆ ಅವ್ರಿಗೂ ಗೊತ್ತಾಗ್ತಾ ಇತ್ತು, ಅವ್ರು ಬಂದು ಕೂತ್ಕೋತಾ ಇದ್ರು. ಸೊ ಯಾ ಎಲ್ಲಿ ಗುರು ನಾನು ನಾನು ಹೋಗ್ತಾ ಇದ್ನಾ? ನಾವಿಬ್ರು ಆ ಥರ ಇದ್ವಿ. ಸಿ, ನಾನು ಹೇಳ್ತಾ ಇಲ್ಲ ಬರೀ ಅವರೇ ಬರ್ತಾ ಇದ್ರು ನನ್ನ ಹಿಂದ್ಗಡೆ ಅಂತ, ನಾನು ಹೋಗ್ತಾ ಇರ್ಲಿಲ್ಲ ಆ ಥರ ಏನೂ ಇಲ್ಲ. ನಮ್ ಈಕ್ವಲ್ ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ನಾವು ಇಬ್ರು ಆ ಥರ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಬಟ್ ಅದನ್ನ ಯೂಸ್ ಮಾಡಕ್ಕೆ ಅಂತ, ಓ ಇದು ಯೂಸ್ ಮಾಡೋದು ಈ ತರ ಇದೆ ಆ ತರ ಇದೆ, ನನ್ನ ಏನಕ್ಕೆ ಯಾಕೆ ನನ್ನ ಹುಡುಗಿ ಅಂತ ನಾ ಅದ್ ಅದ್ ನನ್ನ ಹುಡುಗಿ ಅಂತ ಆ ತರ ಯೋಚನೆನಾ?
ಹ್ಮ್ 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 ಹ್ಮ್
ಯಾಕೆ ಹುಡುಗರು ಮಾಡಕ್ ಆಗಲ್ವಾ? ಅವ್ರಿಗೂ ಫೀಲಿಂಗ್ಸ್ ಇಲ್ವಾ?
ಹ್ಮ್ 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 ಓಕೆ.
ನಮ್ಮಿಬ್ರಿಗೂ ಫೀಲಿಂಗ್ಸ್ ಇತ್ತು, ನಾವಿಬ್ರು ಜೊತೆ ಇರ್ತಾ ಇದ್ವಿ. ನಾನು ಹುಡುಗಿ ಅಂತಾನೆ easy target, okay you're women ಪರವಾಗಿಲ್ಲ, ಹುಡುಗಿ ಅಂದ್ರೆ ಯಾವಾಗ್ಲೂ ಹುಡುಗರು ಹಿಂದ್ಗಡೆನೆ ಹೋಗ್ತಾ ಇರ್ತಾರೆ.
ಹ್ಮ್ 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 ಹ್ಮ್
Sorry, I am not going to, ನಾನು ಅದ್ರ ಬಗ್ಗೆ.
ಓಕೆ, ನೆಕ್ಸ್ಟು ಅಂತ ಬಂದಾಗ ಅಂದರೆ ಏನು ಈಶಾನಿ ಅವರ ಒಂದು ಈಗ ಸಾಂಗಲ್ಲಿ ಭಾಳ ಟ್ರೆಂಡಿಂಗ್ ಆಗೋಗ್ಬಿಟ್ಟಿದ್ದಾರೆ ಈಶಾನಿ ಅವರು. ಭಾಳ ಏನು ವೈಬ್ ಕ್ರಿಯೇಟ್ ಆಗೋಗ್ಬಿಟ್ಟಿದೆ.
ಹ್ಮ್
ಆ, ಜೋ ಗೋಜಪ್ಪ ಅನ್ನೋ ಸಾಂಗು ಈಗ ಎಲ್ಲೆಲ್ಲೂ ಅದೇ ಸಾಂಗೇ ಟ್ರೆಂಡಿಂಗ್ ಆಗ್ತಾ ಇದೆ. ಆ, ಬಹಳ ಒಳ್ಳೆ ಪ್ರಶಂಸೆಗಳು ಕೂಡ ಬರ್ತಾ ಇದೆ, ಮತ್ತೆ ಅದೇ ತರ ಕೆಟ್ಟ ಪ್ರಶಂಸೆಗಳು ಕೂಡ ಬರ್ತಾ ಇದೆ. ಸೊ ಅದ್ರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಆ ಸಾಂಗ್ ಆ ಲೆವೆಲ್ಗೆ ಟ್ರೆಂಡ್ ಆಗೋದಕ್ಕಂದ್ರೆ ಆ ಒಂದು ಹಳೆ ಸಾಂಗ್ನ ಕೆಲವರು ಮರ್ತೋಗ್ಬಿಟ್ಟಿದ್ದಾರೆ, ಎಲ್ಲೋ ಗೋಜಪ್ಪ ಅನ್ನೋದೇ ದೊಡ್ಡ ಟ್ರೆಂಡ್ ಆಗೋಗ್ಬಿಟ್ಟಿದೆ. ಸೊ ಅದ್ರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಿಜ ಹೇಳ್ಬೇಕಂದ್ರೆ ನಂಗೆ ಆ ಹಾಡ್ ಗೊತ್ತಿರ್ಲಿಲ್ಲ.
ಹ್ಮ್
ಅಂಡ್ ಆ ಟಾಸ್ಕ್ ನಡೆಯುವಾಗ ಹೀಲಿಯಂ ಟಾಸ್ಕ್ ಎಲ್ಲ ಹಾಡು ನಾವು ಹೇಳ್ತಾ ಇದ್ವಿ, ನಾವು ಹೇಳ್ತಾ ಇದ್ವಿ.
ಹ್ಮ್ ಹ್ಮ್
ಆ್ಯಂಡ್ ಅದು ಈ ಹಾಡು ಬಂದ ತಕ್ಷಣ ಕಾರ್ತಿಕ್ ಅವರು ನನ್ನ ಪಕ್ಕ ನಿಂತ್ಕೊಂಡಿದ್ರು. ಆ್ಯಂಡ್ ನಾನು ನಾನು ಕೇಳ್ತಾ ಇದ್ದೆ ಏನು ಏನು ಅಂತ. ಅವರು ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಅಂತ ಹೇಳಿದ್ರು.
ಹ್ಮ್
ಓಕೆ ಓಕೆ, ಇವಾಗ ಇನ್ನ ಎರಡು ಜನ ಹೇಳ್ಬೇಕಿತ್ತು, ಆಮೇಲೆ ಕಾರ್ತಿಕ್ ಅವರು, ಆಮೇಲೆ ನಾನು.
ಹ್ಮ್
ಸೊ ಇಬ್ರು ಜನ ಹೇಳಿದ್ರು, ಮತ್ತೆ ಕಾರ್ತಿಕ್ ಅವರು ಚ ಟೈಮ್ ಚಾನ್ಸ್ ಬಂತು, ಅವ್ರು ಹೇಳಿದ್ರು, ಮತ್ತೆ ನನ್ನ ಚಾನ್ಸ್ ಬಂತು.
ಹ್ಮ್ ಹ್ಮ್
ಆ ಹೀಲಿಯಂ ಬಂದು ಬಲೂನ್ ನಾನು ಇನ್ಹೇಲ್ ಮಾಡ್ಬಿಟ್ಟು ನನ್ಗೆ ಗೊತ್ತೇ ಆಗ್ಲಿಲ್ಲ ನನ್ ಮಿಸ್ಟೇಕ್ ಮಾಡಿದೆ ಅಂತ, ಗೋಜಪ್ಪ ಅಂತ ಹೇಳ್ಬಿಟ್ಟಂತ.
ಹ್ಮ್
ಯಬ್ಬಾ, ಎಷ್ಟು ಎಂಬ್ಯಾರಸಿಂಗ್.
ಹಾ ಹಾ ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು.
ಫುಲ್ ಕಾನ್ಫಿಡೆನ್ಸ್ ಅಲ್ಲಿ ನಾನು ಹಾಡು ಹೇಳ್ತಾ ಇದ್ದೀನಿ, ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು. ಆಮೇಲೆ ಎಲ್ಲರೂ ನಗ್ತಾ ಇದಾರೆ, ನಾನು ನೋಡ್ತಾ ಇದ್ದೀನಿ ಏನಕ್ಕೆ ನಗ್ತಾ ಇದಾರೆ ಅಂತ ನಂಗೆ ಗೊತ್ತಾಗ್ತಾ ಇರ್ಲಿಲ್ಲ.
ಹ್ಮ್
ಆಮೇಲೆ ಅವ್ರು ಲೈಕ್ ಅವ್ರು ಹೇಳಿದ್ರು, ಇಲ್ಲ ಜೋಗಪ್ಪ ಅಂತ.
ಹ್ಮ್
ನಾನಂದೆ ಅಯ್ಯೋ ಯಪ್ಪ, ಎಷ್ಟು ಮಿಸ್ಟೇಕ್ ಮಾಡ್ದೆ. ಸೊ ನಾನು ಪರ್ಪಸ್ ಆಗಿ ಏನು ಮಾಡಕ್ ಹೋಗ್ಲಿಲ್ಲ, ನನ್ಗೆ ನಿಜ ಲೈಕ್ ನನ್ಗೆ ಲೈಕ್ ಕೇಳಿಸ್ಲಿಲ್ಲ, ಇಲ್ಲ ಅಂದ್ರೆ ನಾನು ಲೈಕ್ ನಂಗೆ ಗೊತ್ತಿಲ್ಲ ಆ ಹಾಡು.
ಹ್ಮ್
ಸೊ ಆ ಪ್ರೊನೌನ್ಸಿಯೇಷನ್ ಸಿ, ನಾನು ಕನ್ನಡ ಇನ್ನೂ ಕಲಿತಾ ಇದ್ದೀನಿ, ಕನ್ನಡ ಇನ್ನೂ ಕಲಿಬೇಕು.
ಹ್ಮ್ ಹ್ಮ್
ಕನ್ನಡ ನಮ್ಮ ಭಾಷೆ ಮೇಲೆ ನಂಗೆ ತುಂಬ ಯುನೋ ಇದು ಅಭಿಮಾನ ಇದೆ.
ಅಭಿಮಾನ.
ಆ್ಯಂಡ್ ಅದು ಲೈಕ್ ರ್ಯಾಪ್ ಮಾಡುವಾಗ ಅದೆಲ್ಲ ಇನ್ನೂ ಕಲಿತಾ ಇದ್ದೀನಿ, ಕಲಿಬೇಕಂತ ನಂಗೆ ಜಾಸ್ತಿ ಇದಿದೆ. But at the same time ನನ್ ಇದಾದ್ಮೇಲೆ ನಂಗೆ ಎಷ್ಟು ಎಂಬ್ಯಾರಸಿಂಗ್ ಅಂತ ಲೈಕ್ ಅನಿಸ್ತು. ಓಕೆ ಪ್ಲೀಸ್ ನನ್ನ ದಯವಿಟ್ಟು ಕ್ಷಮಿಸಿ, ಲೈಕ್ ನಾನು ಕನ್ನಡ ನಿಜ ಇನ್ನೂ ಕಲಿತಾ ಇದ್ದೀನಿ ಆ್ಯಂಡ್ ಕಲಿತಾನೆ ಇರ್ತೀನಿ ಏನಾದರೂ ಆಗಲಿ. ಸೊ ನಾನು ಇಲ್ಲಿ ಅಲ್ಲಿ ಏನಾದರೂ ಮಿಸ್ಟೇಕ್ಸ್ ಮಾಡಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ನಾನು ಶಿವಣ್ಣನ ಕೇಳ್ಕೊತೀನಿ, ಪ್ಲೀಸ್ ಪ್ಲೀಸ್ ಕ್ಷಮಿಸಿ ಅಂತ. ಆ್ಯಂಡ್ ಬಟ್ ಹೌದು, ಇವಾಗ ಟ್ರೆಂಡಿಂಗ್ ಆಗ್ಬಿಟ್ಟಿದೆ ಆ್ಯಂಡ್ ಎಲ್ಲರಿಗೂ ಇಷ್ಟ ಆಯಿತು, ಜನಗಳಿಗೆ ಇಷ್ಟ ಆಗುತ್ತೆ, ಜನಗಳಿಗೆ ಇಷ್ಟ ಆಗಲ್ಲ, ಅದು ಅವ್ರ ಒಪಿನಿಯನ್, ಏನ್ ಮಾಡ್ಲಿ ಅಂತ ನಂಗೆ ಗೊತ್ತಿಲ್ಲ.
ಹೌದು. ಹ್ಮ್. ಓಕೆ, ಈ ಒಂದು ಸಾಂಗ್ ಅನ್ನ ಅಂದ್ರೆ ನೀವು ಅಲ್ಲಿ ಏನ್ ಹಾಡಿದ್ರಿ ಅದೇ ಸಾಂಗ್ ಅನ್ನ ಇಲ್ಲಿ ನಮ್ಮ ವೀಕ್ಷಕರಿಗೂ ಒಂದ್ಸರಿ ಆ- ಅದೇ ಸ- ಶೈಲಿಲಿ ಒಂದ್ಸರಿ.
ಫನಿ ಅಷ್ಟೇ. ಏ ಇಲ್ಲಪ್ಪ, ಇಲ್ಲಪ್ಪ, ಇಲ್ಲ ಇಲ್ಲ, ನಾನು ಹೇಳಕ್ ಹೋಗಲ್ಲ. ಆ ಹಾಡು ಆ ಹಾಡು ಹೇಳ್ಬೇಕಂದ್ರೆ ಆ ರಿಸ್ಪೆಕ್ಟ್ ಕೊಡ್ಬಿಟ್ಟು ಕೊಟ್ಬಿಟ್ಟು ನಾನು ಸರಿಯಾಗೇ ಹೇಳ್ತೀನಿ ಆ ಹಾಡು.
ಹ, ಹ್ಮ್ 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 ಹೇಳಿ. ಓಕೆ, ಅದೇ ತರನೇ ಹೇಳಿ.
ಓಕೆ, ಅಲ್ಲಿ ಅಲ್ಲ ಆ ಥರ ಹೇಳಕ್ ಹೋಗಲ್ಲ.
ಹ್ಮ್ ಹ್ಮ್
ಓಕೆ, ನಿಜ ಲೈಕ್ ಒರಿಜಿನಲ್ ವರ್ಷನ್ ಥರ ಹೇಳ್ತೀನಿ.
ಹ್ಮ್ ಹ್ಮ್.
ಹಾ, ಎಲ್ಲೋ ಜೋಗಪ್ಪ ನಿನ್ನರಮಾನೆ, ಎಲ್ಲೋ ಜೋಗಪ್ಪ ನಿನ್ನರಮಾನೆ, ಎಲ್ಲೋ ಜೋಗಪ್ಪ ನಿನ್ನರಮಾನೆ, ಎಲ್ಲೋ ಜೋಗಪ್ಪ ನಿನ್ನರಮಾನೆ.
ಓಕೆ, ನೋಡಿ, ಬಿಗ್ ಬಾಸ್ ನಲ್ಲಿ ಈಶಾನಿ ಅವ್ರು ಏನ್ ಆ ಕಾನ್ಫಿಡೆನ್ಸ್ ಅಲ್ಲಿ ಹಾಡಿದ್ರು ಅದನ್ನ ಬಿಟ್ಟು ಈಗ ಒರಿಜಿನಲ್ ಸಾಂಗ್ ಹೇಗಿದೆ ಹಾಗೆ ಹಾಡ್ತಾ ಇದ್ದಾರೆ. ಇದು ಮೇ ಬಿ ನಮ್ಮ ಚಾನಲ್ ಅಲ್ಲೇ ಫಸ್ಟ್ ಅಥವಾ ಬೇರೆ ಚಾನಲ್ಗಳಲ್ಲೂ ಈ ಸಾಂಗ್ ಅನ್ನ ಹಾಡ್ಸಿದ್ರ ಮೇಡಮ್?
ಈ ಸಾಂಗ್ ಆಡ್ಸಿದ್ರೆ
ಹಾಡ್ಸಿದಾರ? ಒರಿಜಿನಲ್ ಆಗಿ ಹಾಡಿದೀರಾ ಅಥವಾ ಅದನ್ನೇ ಹಾಡಿದೀರಾ?
ಒರಿಜಿನಲ್ ಮತ್ತೆ ಅದನ್ನು ಆ ಥರನೂ ಆಡಿದೀನಿ. ಬಟ್ ಇದೇ ಇಲ್ಲ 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 ಮಾಡಕ್ ಹೋಗಲ್ಲ.
ಓಕೆ, ಅದನ್ನು ಒಂದ್ಸರಿ ಒಂದ್ ಒಂದ್ ಎಲ್ ಅದು ಎಷ್ಟಂತಾರೆ
ಇಲ್ಲ, ನಾನು ಹಾಡು ಹೇಳಕ್ ಹೋಗಲ್ಲ.
ಅಲ್ಲ, ಒಂದ್ ಎರಡ್ ಲೈನ್ ಅಷ್ಟೇ, ನೀವು ಫುಲ್ ಹೇಳ್ಬೇಡಿ.
ಇಲ್ಲ, ನಾನು ಹಾಡು ಹೇಳಕ್ ಹೋಗಲ್ಲ.
ಈಗ ಈಗ ಇಷ್ಟು ಹೇಳಿದ್ರಲ್ಲ.
ನಾನು ಹಾಡು ಹೇಳಕ್ ಹೋಗಲ್ಲ, ಹೇಳಕ್ ಹೋಗಲ್ಲ. ಅದು ಬಿಫೋರ್ ಆಗಿತ್ತು, ವೇ ಬ್ಯಾಕ್ ಫಸ್ಟ್ ಇಂಟರ್ವ್ಯೂ ಅಲ್ಲಿ. ಇವಾಗ ಇವಾಗ ನಾನು ಹಾಡು ಹೇಳಕ್ ಹೋಗಲ್ಲ. ಯಾಕೆ ಅಂದ್ರೆ ಅದು ಸ್ವಲ್ಪ ಇಟ್ಸ್ ನನಗೆ ಮೀನಿಂಗ್ ಅಂತ ನಿಜ ಗೊತ್ತಾಯ್ತು.
ಅಲ್ಲ, ಹ್ಮ್ ಹ್ಮ್
ಆ್ಯಂಡ್ ಅದ್ರ ಬಗ್ಗೆ ನಾನು ಏನು ಹೇಳಕ್ ಹೋಗಲ್ಲ. So I don't want to like ಅಷ್ಟೇ.
okay ವೀಕ್ಷಕರೇ, ಅವರು ಆಡ್ತಾ ಇಲ್ಲ, ಇರ್ಲಿ, ಆಮೇಲೆ ಒಂದು ರೀಲ್ಸ್ ಮಾಡಿಸಿ ಇದನ್ನ ಮಾಡ್ತೀನಿ. ಓಕೆ, ರೀಲ್ಸ್ ಆದ್ರೂ ಮಾಡ್ತೀರಲ್ವಾ?
ರೀಲ್ಸ್ ಆದ್ರೆ ಆ, ಆ, ಆಯ್ತು, ಫೈನ್.
ಓಕೆ, ಲೈಕ್ ಈಗ ಬಿಗ್ ಬಾಸ್ ಮನೇಲಿ ಇರ್ತಕ್ಕಂಥವ್ರು ಈಗ ಅಟ್ ಪ್ರೆಸೆಂಟ್ ಅವ್ರಿಗೂ ನಿಮ್ಮನ್ನು ಕಂಪೇರ್ ಮಾಡ್ಕೊಂಡ್ರೆ, ಈಗ ಅವಿ ಪವಿ ಬಿಟ್ಟಾಕಿ ಹೊಸದಾಗಿ ಏನ್ ಬಂದಿದ್ದಾರೆ, ಅವಿ ಅವಿನಾಶ್ ಪೊನ್ನಪ್ಪ ಆಗ್ಬೋದು ಅಥವಾ ಪವಿ ಪೂವಪ್ಪ ಆಗ್ಬೋದು, ಸೊ ಇವ್ರ ಬಗ್ಗೆ ಬಿಟ್ಟಾಕಿ ಅದನ್ನ ಹೊರತುಪಡಿಸಿದ್ರೆ ಮೊದ್ಲು ಇದ್ದಂಥ ಕಂಟೆಸ್ಟೆಂಟ್ಗಳಲ್ಲಿ ಇಲ್ಲ ಗುರು ಇವ್ರಿಗಿಂತ ನಾನು ಚೆನ್ನಾಗಿ ಬೆಸ್ಟ್ ಪರ್ಫಾರ್ಮ್ ಕೊಟ್ಟಿದ್ದೀನಿ, ಇವ್ರಿಗಿಂತ ನಾನು ಬೆಸ್ಟು, ನನ್ನನ್ನು ಕಳಿಸ್ಬಿಟ್ರು, ಇವ್ರು ನನ್ನ ಜಾಗದಲ್ಲಿ ಇವ್ರು ಹೋಗಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು.
ಹ್ಮ್ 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 ಹ್ಮ್
ಯಾಕೆಂತಂದ್ರೆ ಈಗ ನೀವು ಕೂಡ ಹೊರಗಡೆ ಬಂದಾದ್ಮೇಲಿಂದ ತುಂಬಾ ವೀಕ್ಷಿಸಿರ್ತೀರ, ಟ್ರೋಲ್ಗಳನ್ನ ಆಗ್ಬೋದು ಅಥವಾ what ever ಏನು ಬಿಗ್ ಬಾಸ್ ಎಪಿಸೋಡ್ಗಳನ್ನ ಆಗ್ಬೋದು, ಲೈವ್ನ ಆಗ್ಬೋದು ವೀಕ್ಷಿಸಿರ್ತೀರಲ್ವಾ.
ಹ್ಮ್ ಹ್ಮ್
ಸೊ ನೀವು ವೀಕ್ಷಿಸಿದಾಗ ನಿಮ್ಗೆ ಇಲ್ಲಿ ನೋಡಿದಾಗ ಇಲ್ಲ ಗುರು ನಾನು ಅವ್ರಿಗಿಂತ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀನಿ ಅಂತ ನಿಮ್ಗೆ ಯಾರ ಬಗ್ಗೆ ಅನ್ಸುತ್ತೆ ಮೇಡಮ್?
ಹ್ಮ್ ಸಿ ನಾನು ಯಾರು ಹೆಸರು ತಗೊಳಕ್ಕೆ ಇಷ್ಟ ನಂಗಿಲ್ಲ. ಆ್ಯಂಡ್ ಅವ್ರು ಅವ್ರಿಗೆ ಆಟ ಹೇಗೆ ಆಡ್ತಾರೋ ಅವ್ರು ಆಟ ಆಡ್ಲಿ. ಅವ್ರಿಗಿಂತ ನಾನು ಚೆನ್ನಾಗಿ ಆಟ ಆಡ್ತೀನಿ ಇಲ್ಲ ಅಂದ್ರೆ
ಅಲ್ಲ ಅಲ್ಲ ಆಟ ಆಡ್ತೀನಿ ಅಲ್ಲ, ಅಂದ್ರೆ ನೀವು ಇಷ್ಟು ದಿನಗಳ ಒಂದು ಪರ್ಫಾರ್ಮೆನ್ಸ್ ನೋಡ್ಕೊಂಡು ಬಂದಿದ್ದೀರಾ, ನೀವು ಕೂಡ ನೀವು ಅಲ್ಲಿ ಆಡಿದ್ದೀರಾ.
ಹ್ಮ್ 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 ಹ್ಮ್
ಸೊ ನೀವು ಆಡಿದ್ರಲ್ಲಿ ನೀವು ಅಲ್ಲಿ ನೋಡಿರೋಂಥ ಈಶಾನಿಗೂ ಮತ್ತೆ ಇಲ್ಲಿ ನೋಡ್ತಾ ಇರ್ತಕ್ಕಂಥ ಈಶಾನಿಗೂ, ಸೊ ಇಲ್ಲ ಗುರು ನಾನು ಇವ್ರಿಗಿಂತ ಚೆನ್ನಾಗಿ ಆಡ್ದೆ ಅಲ್ವಾ ಎಲ್ಲಾ ಟಾಸ್ಕ್ಗಳಲ್ಲೂ ಕೂಡ, ಅಂದ್ರೆ ನಿಮ್ಗೆ ಕಂಪ್ಯಾರಿಸನ್ ಮಾಡಬೇಡಿ, ಅಂದ್ರೆ ಬೆಸ್ಟ್ ಅಂತ ಅಂದಾಗ ನಾನು ಇವ್ರಿಗಿಂತ ಸ್ವಲ್ಪ ಚೆನ್ನಾಗಿ ಮಾಡ್ದೆ ಅಲ್ವಾ ಅಂತ ನಿಮ್ಗೆ ಯಾರ ಮೇಲೆ ಅನ್ಸುತ್ತೆ?
ಹ್ಮ್ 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 ಹ್ಮ್
ಅದು ಕಂಪ್ಯಾರಿಸಮ್ ಅನ್ಕೋಬೇಡಿ, ಜಸ್ಟ್ ಒಂದು ಟಾಕ್ಸ್ ಅಷ್ಟೇ.
ಹ್ಮ್ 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 ಇಲ್ಲ, ಸಿ ಒಂದು ಇಯರ್ ಟಾಸ್ಕ್ ಅಲ್ಲಿ ನಂಗೆ ಅನ್ಸಿದೆ ನಾನು ಸರಿಯಾಗಿ ನಾನು ಚೆನ್ನಾಗಿ ಆಟ ಆಡಿದ್ದೀನಿ ಅಂತ. ಲೈಕ್ ಕಂಪೇರ್ ಕಂಪೇರ್ ಮಾಡ್ಬೇಕಿದ್ರೆ.
ಹ್ಮ್
ಬಟ್ ಅವ್ರ ಹೊಸ ಹೆಸರು ತಗೊಳಲ್ಲ ನಾನು. ನನ್ನ ಹೆಸರು ತಗೊಳಕ್ ಹೋಗಲ್ಲ.
ಬಹಳ ಬಹಳ ಕಾಂಪ್ಲಿಕೇಟೆಡ್ ಆಗಿ ಉತ್ತರ ಕೊಡೋ ಅಂತ ಒಂದು ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದಾರೆ ಅನ್ಸುತ್ತೆ ಈಶಾನಿ ಅವರು. ಸೊ ಅಲ್ಲ, ತಗೊಂಡ್ರೆ ಏನ್ ತಪ್ಪಿಲ್ಲ, ಯಾಕೆ ಅಂತಂದ್ರೆ ಅವ್ರಿಗೂ ಕೂಡ ಗೊತ್ತಿದೆ ಈಗ whatever Bigg Boss is Bigg Boss, ಓಕೆನಾ? ಔಟ್ ಆಫ್ the box ಅಂತ ಬಂದಾಗ ಎಲ್ಲರೂ ಕೂಡ ನೀವೆಲ್ಲರೂ ಬೆರಿತೀರಾ. ಸೊ ಅವರೆಲ್ಲರೂ ಕೂಡ ಹೊರಗಡೆ ಬಂದಾಗೆಲ್ಲ ಟ್ರಿಪ್ಪು ಪಪ್ಪು ಎಲ್ಲ ಪ್ಲಾನ್ಸ್ಗಳಿರುತ್ತೆ, ಮತ್ತೆ ನೆಕ್ಸ್ಟ್ ನೆಕ್ಸ್ಟ್ ಪ್ರಾಜೆಕ್ಟ್ಗಳಿರುತ್ತೆ.
ಹ್ಮ್ ಹ್ಮ್
ಸೊ ಅದೇನ್ ಪ್ರಾಬ್ಲಮ್ ಏನ್ ಆಗಲ್ಲ, ಓಕೆನಾ? ಯಾರು ಅದು ಸುಮ್ಮನೆ ಒಂದು ನಮ್ಮ ಕ್ಯೂರಿಯಾಸಿಟಿಗೋಸ್ಕರ ಅಷ್ಟೇ, ಮತ್ತೆ ನಮ್ಮ ಜನಗಳ ಕ್ಯೂರಿಯಾಸಿಟಿಗೋಸ್ಕರ ಅಷ್ಟೇ,
ನೀವು ನನ್ನ ತುಂಬಾ ಪುಷ್ ಮಾಡ್ತಾ ಇದ್ದೀರಾ. ಸೊ ಅದರಿಂದ ನಾನು ಆಕ್ಚುಲಿ ಏನು ಹೇಳಕ್ ಹೋಗಲ್ಲ.
ಏನಿಲ್ಲ,
ಅಗೇನ್ ಅವ್ರ ಹೆಸರು ತಗೊಳಕ್ ಹೋಗಲ್ಲ ನಾನು. ಬಟ್ ಈ ಜನಗಳು ಇದಾರೆ. ನಾನು ನಾನ್ ನಂದು ಆಟ ಇನ್ನ ಆ, ಜಾಸ್ತಿ ಇತ್ತು, ನನ್ನ ಆಟ ಇನ್ನೂ ಚೆನ್ನಾಗಿ ಆಟ ಆಡ್ತಾ ಇದೆ ಅಂತ ನನ್ಗನ್ಸ್ತು.
ನಮ್ ಕ್ಯೂರಿಯಾಸಿಟಿ ಅಷ್ಟೇ ಇದು. ಹ್ಮ್
ಆ್ಯಂಡ್ ಅಗೇನ್ ಅವ್ರ ಹೆಸರು ತೊಗೊಳಕ್ ಹೋಗಲ್ಲ. ನನ್ಗೆ ಏನು ಅನ್ಸ್ತೋ ನಾನು ಆ ಥರ ನಾನು ಆ ಥರನೇ ಇದ್ದೆ.
ಹ್ಮ್ ಹ್ಮ್
ನನ್ನ ಸ್ಟ್ರೆಂತ್ಸ್ ಏನಿತ್ತೋ ನನ್ನ ಸ್ಟ್ರೆಂತ್ಸು, ಅವ್ರ ಸ್ಟ್ರೆಂತ್ಸ್ ಏನಿದೆಯೋ ಅವ್ರ ಸ್ಟ್ರೆಂತ್ಸ್ ಯೂಸ್ ಮಾಡಿದ್ದಾರೆ ಅಷ್ಟೆ.
ಹ್ಮ್ ಓಕೆ, ಅಲ್ಲ, ಅವ್ರವ್ರ ಸ್ಟ್ರೆಂತ್ಗಳನ್ನ ಅವ್ರವ್ರು ಯೂಸ್ ಮಾಡಿದ್ದಾರೆ. ಓಕೆ, ನಿಮ್ಮ ಸ್ಟ್ರೆಂತ್ ನೀವು ಯೂಸ್ ಮಾಡಿದ್ದೀರಾ ಅಂದ್ರೆ ನಮ್ದೊಂದು ಕ್ಯೂರಿಯಾಸಿಟಿ ಅಂತ ಇರುತ್ತಲ್ಲ, ಈಶಾನಿ ಅವರೇ ಈ ಗುರು ಈ ಟಾಸ್ಕ್ ಅಲ್ಲಿ ಸಖತ್ತು ಪರ್ಫಾರ್ಮ್ ಮಾಡಿದ್ರು ಗುರು, ಇವ್ರಿಗೆ ಯಾಕೆ ಡಲ್ ಮಾಡ್ಬಿಟ್ರಲ್ಲ ಅನ್ನೋದ್ನ ಈಗ ಆಸ್ ಎ ಏನಂತಾರೆ ವೀವರ್ ಆಗಿ ನನ್ಗೂ ಕೂಡ ಅನ್ಸುತ್ತೆ.
ಓಕೆ. ಹ್ಞೂ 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 ಓಕೆ
ಸೊ ನೀವು ಪ್ರತಿಯೊಬ್ಬರಿಗೂ ಕೂಡ ಒಂದು ಕ್ಲಾರಿಟಿ ಅಂತ ಕೊಡ್ಬೇಕಾಗತ್ತೆ ಅಲ್ವಾ?
ಓಕೆ.
ಅಂದ್ರೆ ಈಗೇನು, ಈಗ ನಾನೊಬ್ಬ ವ್ಯೂವರ್, ನಾನು ಫಸ್ಟ್ ಡೇ ಇಂದ ಫಸ್ಟ್ ಆಫ್ ಆಲ್ ನಾನು ಬಿಗ್ ಬಾಸ್ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೆ ನಮ್ಮ ರಕ್ಷಕ್ ಬುಲೆಟ್ ಅವ್ರಿಗೋಸ್ಕರ ಮತ್ತೆ ನಿಮ್ಗೋಸ್ಕರ, ಭಾಗ್ಯ ಮೇಡಮ್ನವ್ರಿಗೋಸ್ಕರ.
ಹ್ಞೂ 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 ಹ್ಞೂ
because ಈ ಮೂವರು ಮೂವರಲ್ಲೂ ಕೂಡ ಒಡನಾಟ ಚೆನ್ನಾಗಿತ್ತು. ಸೊ ಆ ಒಂದು ಉದ್ದೇಶಕ್ಕೋಸ್ಕರ ನಾನು ಈ ಮೂವರು ಬಂದಿದಾರಲ್ಲ, ಇವ್ರ ಒಂದು ಪರ್ಫಾರ್ಮ್ ಹೆಂಗಿರ್ಬೋದು, ನಾನು ಇವ್ರಿಗೋಸ್ಕರನೇ ನೋಡ್ಬೇಕು ಅಂತ ನಾನು ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು.
ಹ್ಞೂ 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 ಹ್ಞೂ
ಸೊ ನೀವು ಇದಕ್ಕೆ ಜಸ್ಟಿಫೈ ಮಾಡ್ಬೇಕಲ್ಲ.
ಓಕೆ, ಜಸ್ಟಿಫೈ ಮಾಡ್ಬೇಕಂದ್ರೆ ಓಕೆ, ನೀವು ಸೊ ಫಾರ್ ಎಕ್ಸಾಂಪಲ್ ನೀವು ಒಂದು ವೀಕ್ಷಕರು ಅಂತ ನಾನು ಅನ್ಕೊಂಡಿರ್ತೀನಿ ಆಯ್ತಾ?
ಹ್ಮ್ ಹ್ಮ್
ನಿಮ್ಗೆ ಯಾರಿಗನ್ಸ್ತು ನಾನು ಅವ್ರಿಗಿಂತ ಚೆನ್ನಾಗಿ ಆಟ ಆಡಿದ್ದೀನಿ ಅಂತ?
ಇಲ್ಲ ನನ್ಗೆ ಅಲ್ಲ, ನೀವು ಸಖತ್ತಾಗಿ ಕೇಳಿದ್ರಿ.
ನಿಮ್ಗೆ ಯಾರಿಗನ್ಸ್ತು?
ಅಲ್ಲ, ನಾನೀಗ ಆಸ್ ಎ ರಿಪೋರ್ಟರ್ ಆಗಿ ಬಂದಿದ್ದೀನಿ. ನಾನೀಗ ಹೊರಗಡೆಗೆ ಬಂದ್ರೆ ನಾನು ಖಂಡಿತವಾಗಿ ಹೇಳ್ತೇನೆ, ನನ್ಗೆ ತುಂಬಾ ಜನದ ಅನ್ನಿಸ್ತು, ಓಕೆನಾ, ಈಶಾನಿ ಅವ್ರಿಗಿಂತ ಸ್ವಲ್ಪ ಅಂದ್ರೆ ಇವ್ರು ಡಲ್ ಆದ್ರು, ಈಶಾನಿ ಅವ್ರು ಒಳ್ಳೆ ಪರ್ಫಾರ್ಮ್ ಕೊಟ್ರಲ್ಲ ಗುರು.
ಓಕೆ ಓಕೆ
ಯಾಕೆಂದ್ರೆ ಒಂದು ಕನ್ಸನ್ನು ನಮ್ಮ ಅವರ ಒಡನಾಟ ಚೆನ್ನಾಗಿದೆ ಅನ್ನೋದು, ಆಯ್ತಾ.
ಓಕೆ.
ಇನ್ನೊಂದು ಅಂತ ಬಂದಾಗ ಗುರು, ಹೌದು ಗುರು, ಅವರು ಎಲ್ಲಿಂದನೋ ಬಂದಂದ್ರೆ ದುಬೈನಲ್ಲಿದ್ದವರು ಇಲ್ಲಿಗೆ ಬಂದು ಕನ್ನಡ ಕಲ್ತ್ಕೊಂಡು ಇಷ್ಟು ಚೆನ್ನಾಗಿ ಇದನ್ನ ಮಾಡ್ತಾರೆ, ಆ ಒಂದು ಕನ್ಸರ್ನ್ ನಮ್ಗಿದೆ, ಓಕೆನಾ.
ಹ್ಮ್ ಹ್ಮ್
ಅದು ನಾನು ಔಟ್ ಆಫ್ the camera ನಾನು ಹೇಳ್ತೇನೆ, ಓಕೆನಾ.
ಹ್ಮ್
ಇಲ್ಲಿ ಯಾಕೆಂದ್ರೆ ಆಸ್ ಎ ರಿಪೋರ್ಟರ್ ಆಗಿ ನಾನು ಸ್ವಲ್ಪ ಕಷ್ಟ ಆಗುತ್ತೆ, ನನಗೆ ಆದಂತ ಕೆಲವು ರಿಸ್ಟ್ರಿಕ್ಷನ್ಸ್ಗಳಿರುತ್ತೆ.
ಹ್ಮ್ ಹ್ಮ್
ಸೊ ನೀವು ಹೇಳ್ಬೋದು ಆರಾಮಾಗಿ, ಓಕೆನಾ.
ಹ್ಮ್ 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 ಓಕೆ.
ಹ್ಮ್
ಇಲ್ಲ, ನಾನು ಅಗೇನ್ ನಾನು ಯಾರು ಹೆಸರು ತಗೊಳಲ್ಲ, ನಾನು ಹೆಸರು ತಗೊಳಲ್ಲ. ನೀವು ಏನ್ ಮಾಡ್ತಾ ಇದ್ದೀರಾ ಅಂತ ನಂಗೆ ಗೊತ್ತು, ನಾನು ಯಾರ್ದು ಹೆಸರು ತಗೊಳಲ್ಲ.
ಓಕೆ.
ಬಟ್ ಇದು ಒಂದು ಹೇಳ್ತೀನಿ, ನಾನು ಅಲ್ಲಿ ಇದ್ದಿದ್ರೆ ನನ್ನ ನನ್ನ ಆಟ ನಾನು ತೋರಿಸ್ತಾ ಇದ್ದೆ, ನನ್ನ ಆಟ ನಾನು ತೋರಿಸ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಇನ್ ಎಲ್ಲ ಇವಾಗ ಎಲ್ಲರೂ ಹೇಗೆ ಆಟ ಆಡ್ತಾರೋ ಅವ್ರು ಆಟ ಆಡ್ಲಿ, ಬಟ್ ನನ್ನ ಆಟ ನನ್ನ ಆಟ ನಾನು ತೋರಿಸ್ತಾ ಇದ್ದೆ.
ಹ್ಮ್ ಹ್ಮ್
ಈ ಹೌದು, ಟೈಮ್ ತಗೋ ತಗೊಂಡೆ ನಾನು ಆ್ಯಂಡ್ ತಗೋತಾ ಇತ್ತು.
ಹ್ಮ್
ಆ್ಯಂಡ್ ನಾನು ಆವಾಗಲೇ ನಾನು ತೋರ್ಸ್ ತೋರಿಸ್ಬೇಕಿತ್ತು.
ಹ್ಮ್
ಆ್ಯಂಡ್ ಬಟ್ ನನಗೆ ಅವಕಾಶ ಸಿಕ್ಕಿದ್ರೆ ನಾನು ನನ್ನ ಆಟ ತೋರಿಸ್ತಾ ಇದ್ದೆ ಅಷ್ಟೇ.
ಹ್ಮ್ ಓಕೆ, ಈಗ ನೆಕ್ಸ್ಟ್ ಅಂತ ಬಂದಾಗ ಮೇಡಮ್, ಈಗ ಬಿಗ್ ಬಾಸ್ ಅಲ್ಲಿ ಈಗ ಏನ್ ಪ್ರೆಸೆಂಟ್ ಕಂಟೆಸ್ಟೆಂಟ್ಗಳಿದಾರಲ್ಲ, ಸೊ ಈ ಕಂಟೆಸ್ಟೆಂಟ್ಗಳಲ್ಲಿ ಅಂದ್ರೆ ನಿಮ್ಮ ಅಭಿಪ್ರಾಯ ಅವ್ರ ಬಗ್ಗೆ, ಓಕೆನಾ?
ಹ್ಞೂ ಹ್ಞೂ
ನಾನು ಒಬ್ಬೊಬ್ರದ್ದು ಹೆಸರು ಹೇಳ್ತಾ ಹೋಗ್ತೇನೆ.
ಓಕೆ.
ಸೊ ಅವರ ಅಭಿ ಅಂದ್ರೆ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನಿದೆ ಅದನ್ನ ತಿಳಿಸ್ತಾ ಹೋಗಿ.
ಹ್ಞೂ ಹ್ಞೂ
ವಿನಯ್
ಸ್ಟ್ರಾಂಗ್,
ಸ್ಟ್ರಾಂಗ್, ಅದನ್ನ ಬಿಟ್ರೆ ಅವ್ರ ಬಗ್ಗೆ ಏನಾದ್ರೂ ಹೇಳ್ಬೋದು, ಒಂದೇ ವರ್ಡ್ ಅಂತ ಏನಿಲ್ಲ.
Master mind.
Master mind, okay.
ಹ್ಞೂ
ಆಮೇಲೆ ಅದೇ ಅಷ್ಟೇ, ಏನೋ ಸ್ಟ್ರಾಂಗ್.
ಅಷ್ಟೇ. ಕೈಂಡ್, ಸ್ವೀಟ್ ಆಗಿದ್ದಾರೆ, ಮತ್ತು ಅವ್ರಿಗೆ ಸ್ಟ್ರಾಟಜಿ ಗೊತ್ತು, ಅವ್ರಿಗೆ ಹೇಗೆ ಆಟ ಆಡ್ಬೇಕಂತ ಅವ್ರಿಗೆ ಗೊತ್ತು.
ಹಾಂ ಹಾಂ ಓಕೆ, ಅದನ್ನ ಬಿಟ್ರೆ ತುಕಾಲಿ ಸಂತೋಷ್ ಅಂತ.
ತುಕಾಲಿ ಸಂತೋಷ್ ಅವರು ಕಮಿಡಿಯನು, ಮತ್ತೆ ಅವರು ಅವ್ರಿಗೇನು ಅನ್ಸುತ್ತೋ ಅವ್ರು ಅದೇ ಮಾಡ್ತಾ ಇದ್ದಾರೆ.
ಹ್ಮ್
ಅವ್ರಿಗೆ ಅವ್ರು ಹೇಗೆ ಅವ್ರಿಗೆ ಆ್ಯಕ್ಚುಲಿ ಸ್ವಲ್ಪ ಚೇಂಜ್ ಆಗಿಬಿಟ್ಟಿದ್ದಾರೆ ಅವರು, ಮೈಂಡ್ ಸೆಟ್ಟು ಮತ್ತು ಎಲ್ಲ ಚೇಂಜ್ ಆಗಿಬಿಟ್ಟಿದೆ, ಅದು ಅಬ್ಸರ್ವ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಅದು ಅವ್ರ ಯಾವಾಗಲೂ ಹೇಳ್ತಾರಲ್ಲ ಟಾಟರ್ಜಿ ಅಂತ, ಅದು ಅವ್ರ ಟಾಟರ್ಜಿ ಅಷ್ಟೇ, ಟಾಟರ್ಜಿ.
ಅವ್ರ ಟಾಟರ್ಜಿ ಸ್ಟಾರ್ಟರ್ಜಿ. ಓಕೆ ಓಕೆ ಅಂದ್ರೆ ಅವರು ಆಡ್ತಾ ಇರೋದು, ಈಗ ಆಡ್ತಾ ಇರೋದು ಸರಿ ಅನ್ಸುತ್ತಾ ತಪ್ಪು ಅನ್ಸುತ್ತಾ?
ಹ್ಮ್
ವಿನಯ್ ಅವ್ರ ಬಗ್ಗೆನೂ ಮತ್ತೆ ತುಕಾಲಿ ಅವ್ರ ಬಗ್ಗೆ, ಇಬ್ರು ಬಗ್ಗೆ.
ಅದು ನಮ್ಗೆ ಜಡ್ಜ್ ಮಾಡೋಕ್ಕಾಗಲ್ಲ. ಸಿ, ಅವ್ರ ಪ್ರಕಾರ ಅವ್ರಿಗೆ ಏನು ಅನ್ಸುತ್ತೋ ಅವರು ಆಟ ಆಡ್ತಾ ಇದ್ದಾರೆ.
ಹ್ಮ್
ಸರಿನಾ ತಪ್ಪಾ ವೀಕ್ಷಕರಿಗೆ ಅದ್ಭುತ ಅಷ್ಟೇ.
ಈಗ ನೀವು ಕೂಡ ಆಸ್ ಎ ವೀಕ್ ವೀವರು.
ವ್ಯೂವರು ಹೌದು, ಬಟ್ ನಾನು ಬಿಗ್ ಬಾಸ್ ಮನೇಲಿದ್ದೆ, ಸೊ ಅದ್ರ ಬಗ್ಗೆ ನಾನು ಹೇಳೋಕ್ಕೋಗಲ್ಲ.
ಓಕೆ, ಸಂಗೀತ.
ಹ್ಞೂ ಸಂಗೀತ ಅವರು ಇಂಟೆಲಿಜೆಂಟ್, ಇಮೋಷ್ನಲ್,
ಹ್ಮ್
ಬಟ್ ತುಂಬ ಯೋಚನೆ ಮಾಡಿ ಅವರು ಮಾತಾಡ್ತಾರೆ, ತುಂಬ ಯೋಚನೆ ಮಾಡಿ ಅವರು ಆಟ ಆಡ್ತಾರೆ.
ಹ್ಮ್
ಆ್ಯಂಡ್ ಅವ್ರ ಸ್ಟ್ರೆಂತ್ಸ್ ಪ್ರಕಾರ ಅವರು ಅದನ್ನ ಯೂಸ್ ಯೂಟಿಲೈಸ್ ಮಾಡ್ತಾರೆ. ಆ್ಯಂಡ್ ಅವ್ರಿಗೆ ಯಾವಾಗ ಅವ್ರಿಗೆ ಯಾವುದೋ ಗ್ರೂಪಲ್ಲಿ ಈ ಥರ ಏನೂ ಇಲ್ಲ ಅವ್ರಿಗೆ. ಅವ್ರಿಗೆ ಏನು ಅನ್ಸುತ್ತೋ, ಅವರ ಮನ್ಸಲ್ಲಿ ಏನಿರುತ್ತೋ, ಹೃದಯಲ್ಲಿ ಏನಿರುತ್ತೋ ಆ ಥರನೇ ಅದು ಹೇಳ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಏನು ಕ್ವೈಟ್ ಆಗಿರಲ್ಲ ಅವರು.
ಓಕೆ, ರಕ್ಷಕ್ ಬುಲೆಟ್.
ರಕ್ಷಕ್ ಅವರು ಅವ್ರು ಆ್ಯಕ್ಚುಲಿ ಅವರು ಅವ್ರು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ರು ಟಾಸ್ಕ್ಸಲ್ಲಿ ಮತ್ತು ಅದೆಲ್ಲ. ಆ್ಯಂಡ್ ಎಲ್ಲರ ಜೊತೆ ಕ್ಲೋಸ್ ಆಗಿದ್ರು. ಆ್ಯಂಡ್ ವಿನಯ್ ಅವ್ರ ಜೊತೆ ಇಲ್ಲ ಇರಲಿ, ಇಲ್ಲ ಅಂದರೆ ನಮ್ರತಾ ಅವ್ರ ಜೊತೆ ಇರಲಿ. ಆ್ಯಂಡ್ ಆಬ್ವಿಯಸ್ಲಿ ನಮ್ಮಿಬ್ರದ್ದು ಸ್ವಲ್ಪ ಡಿಫ್ರೆನ್ಸಸ್ ಇತ್ತು, ಬಟ್ ನಾವು ನಾವು ಕ್ಲಿಯರ್ ಮಾಡಿದ್ದೀವಿ. ಆ್ಯಂಡ್ ಅವ್ರು ತುಂಬ ಸ್ಟ್ರಾಂಗ್ ಆಗೇ ಇದ್ದಾರೆ ನನಗನ್ಸುತ್ತೆ.
ಹ್ಮ್ ಹ್ಮ್ ಓಕೆ, ರಕ್ಷಕ್ ಬುಲೆಟ್ ಅವ್ರನ್ನ ಹೊರಗಡೆ ಬಂದಾದ್ಮೇಲೆ ಏನಾದ್ರು ಭೇಟಿ ಆಗಿದ್ರ ಅಥವಾ ಅವ್ರೇನಾದ್ರು ಭೇಟಿ ಆಗ್ಲಿಕ್ಕೆ ಬಂದಿದ್ರಾ ಅಥವಾ ಕನ್ವರ್ಸೇಷನ್ಸ್?
ಆ್ಯಂಡ್ ಚೆನ್ನಾಗಿ ಆಟ ಆಡಿದ್ದಾರೆ. ಹ್ಞೂ ಹೌದು, ಹ್ಞೂ ಹೌದು, ನಾವು ಮಾತಾಡಿದ್ವಿ. ಆ್ಯಕ್ಚುಲಿ ಒಂದು ಇಂಟರ್ವ್ಯೂ ಅಲ್ಲೂ ಸಿಕ್ಕಿದ್ವಿ. ಆ್ಯಂಡ್ ಅದಕ್ಕೆ ಮುಂಚೆ ನಾವು ಮಾತಾಡಿದ್ವಿ.
ಹ್ಮ್.
ಆ್ಯಂಡ್ ನಾವು ಸಾರ್ಟ್ ಔಟ್ ಮಾಡಿದ್ವಿ ಏನು ಡಿಫ್ರೆನ್ಸಸ್ ಏನಿತ್ತು. ಓಕೆ, ಫ್ರೆಂಡ್ಸ್ ಅಷ್ಟೇ.